ಮತ್ತೆ ಬಸ್ ಸ್ಟಾಪ್ನಲ್ಲಿ ನಿಂದಿರ್ಲಿಕ್ಕೆ ಆಗ್ತಿದ್ದಿಲ್ಲ. ಬಸ್ ಬರೋ ತನಕ ಕುತ್ಕೊಂಡ್ಬಿಡ್ತೀನಿ.
ಹ್ಮ್
ಈಗ ನಿಂದಿರ್ತೇನೆ.
ಹ್ಮ್ ಹ್ಮ್
ಬಸ್ ಎಷ್ಟೊತ್ತಿಗೆ ಬರ್ಲಿ ನಿಂದಿರ್ತೇನೆ ನಾನು.
ಹ್ಮ್ ಹ್ಮ್
ನಿಂತು ಬಸ್ ಹತ್ತಿ ಬರ್ತೇನೆ.
ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್. ಇವತ್ತು ನಮ್ಮ ಜೊತೆಗಿದ್ದಾರೆ ಸುರೇಖಾ ಅವರು. ಮೊದಲು ಅವ್ರನ್ನ ಪರಿಚಯ ಮಾಡ್ಕೊಂಡು ಮತ್ತೆ ಮುಂದೆ ಮಾತಾಡ್ಸೋಣಂತೆ. ನಮಸ್ತೆ ಕುಮಾರ್, ನಿಮ್ಮ ಹೆಸರು ಹೇಳಿ ಪರಿಚಯ ಮಾಡಿ.
ನಮಸ್ತೆ, ನಮ್ಮ ಹೆಸರು ಸುರೇಖಾ. ನಾನು ಹುಬ್ಬಳ್ಳಿಯಲ್ಲಿ ನವನಗರದ ಅಲ್ಲಿದ್ದೇನೆ.
ಏನ್ ಕೆಲಸ ಮಾಡ್ತಾರೆ?
ನಾನು ಹೌಸ್ ವೈಫು.
ಎಷ್ಟು ವಯಸ್ಸು ನಿಮ್ಗೆ?
ನನಗೆ 60.
60. ನಿಮ್ಗೆ ಈ ತೊಂದರೆಗಳಲ್ಲಿ ಏನೇನಿದ್ವು, ನಿಮ್ ಪ್ರಾಬ್ಲಮ್ಸ್ ಏನೇನಿತ್ತು?
ನನಗೆ ಬಸ್ ಹತ್ತಕ್ಕಾಗ್ತಿಲ್ಲ, ಕೂಡ್ಲಿಕ್ಕೆ ಡೇಗ್ ಬರ್ತಿತ್ತು.
ಹ್ಮ್
ರಾತ್ರಿ ಮಲಗಿಸ್ಕೊಡ್ತಿದ್ದಿಲ್ಲ ಡೇಗು.
ಹ್ಮ್
ಬೆಳಗ್ಗೆ ಡೇಗ್ ಡೇಗ್ ಮಲ್ಕೋಕೆ ಏಳೋದು ಬಂದ್ಬಿಡ್ತಿತ್ತು.
ಹ್ಮ್
ಹಿಂಗೆಲ್ಲ ಪ್ರಾಬ್ಲಮ್ ಇತ್ತು. ಮಂಡಿ ನೋವು, ಕಾಲು ನೋವು, ಕೆಳಗೆ ಕೂಡ್ಲಿಕ್ಕೂ ತ್ರಾಸ ಆಗ್ತಿತ್ತು.
ಹ್ಮ್ ಎಲ್ಲ. ಹ್ಮ್ ಹ್ಮ್ ಮತ್ ನಿಮ್ ಮನೇಲಿ ಕಾಯಿಪಲ್ಯ ಎಲ್ಲ ಹೇಗೆ?
ಅದು ಬಗ್ಗಿ ನಮಾಜ್ ಮಾಡ್ತಾರಲ್ಲ, ಹಂಗೆ ಕುತ್ಕೊಂಡು ಹೆಸ್ತಾ ಇದ್ದೆ ನಾನು.
ಈ ತರ ಇದ್ದಾಗ ನಿಮ್ಗೆ ಈ colortherapy, ಈ ತರ ಟ್ರೀಟ್ಮೆಂಟ್ ಬಗ್ಗೆ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಈ ಬಣ್ಣ ನಿಮ್ಮ ತಾಯಿನೇ ಹಾಕಿದ್ರು. ನಾನು ಬೆಳಗ್ಗೆ 10 ಗಂಟೆಗೆ ಹಾಕ್ಕೊಂಡಿದ್ದೆ ಬಣ್ಣನ. ನಾ ಸಾಯಂಕಾಲ ನಾವು ಹೋಗೋ ಹೊತ್ತಿಗೆ ಸ್ವಲ್ಪ ರಿಲೀಫ್ ಕೊಡ್ತು, ಏನೋ ಚೂರು ನಡೀಲಿಕ್ಕೆ ಮಡ್ಚಲಿಕ್ಕೆ ಬರ್ಲಿಕ್ಕತ್ತು. ಇದರಿಂದ ನನಗೆ ಚಲೋ ಆರೋಗ್ಯ ಆಗ್ತದ ಅಂತ ತಿಳ್ಕೊಂಡು ಮತ್ತೆ ಕಂಟಿನ್ಯೂ ಹಾಕ್ಕೊಂಡ್ವಿ ನಿಮ್ಮ ತಾಯಿ ಕಡೆ.
ಅವತ್ ಹಾಕಿಸ್ಕೊಂಡ್ರಲ್ಲ, ಅವತ್ ನಿಮ್ಗೆ ಏನ್ ಡಿಫ್ರೆನ್ಸ್ ಬಂತು ನಾವು ಟ್ರೀಟ್ಮೆಂಟ್ ಮಾಡಾದ ತಕ್ಷಣ?
ರಿಲೀಫ್ ಅನ್ಸ್ತು ನಂಗೆ, ಭಾಳ ರಿಲೀಫ್ ಆಯ್ತು ನಂಗೆ ಆರೋಗ್ಯದಾಗ.
ನಾವೊಂದ್ ಕೇಳ್ಪಟ್ಟೆ ನೀವು ಮಗನ್ ಗಾಡಿ ಹತ್ಲಿಕ್ಕೂ ತ್ರಾಸ ಆಗ್ತಿತ್ತು ಅಂತೇಳಿ.
ಹೌದೌದು, ಇಟ್ಟಂಗಿ ಇಟ್ಟು ಸ್ಟೂಲ್ ಇಟ್ಟು ಹತ್ತಿ ಹೊರಗೆ ಹೋಗಿ ಬರ್ತಿದ್ದೆ ನಾನು.
ಹಾ ಹಾ ಅವತ್ ನಿಮ್ ಬಣ್ಣ ಹಾಕಿದ ತಕ್ಷಣ ನೀವು
ಅವತ್ತ ಏರ್ಕೂಲಿಕತ್ತಿ ನಾನು ಗಾಡಿ.
ಅವತ್ತಿನ ದಿವ್ಸ ನೀವು ಗಾಡಿ ಏರ್ಕೊಳ್ತೆ, ಆಮೇಲೆ ಬಸ್ ಹತ್ತದೆಲ್ಲ
ಏರ್ಕೂತಿ. ಈಗೆಲ್ಲ ಆರಾಮ್ ಹತ್ತೇನೆ ಬಸ್, ಏನು ಪ್ರಾಬ್ಲಮ್ ಇಲ್ಲ, ತೇಕಿಲ್ಲ, ಡೇಗಿಲ್ಲ, ಏನು ಡೇಗ್ ಅಂದ್ರೆ ಬೆಳತನಕ ಡೇಗ್ತಿದ್ ನಾನು.
ಬಸ್ ಆರಾಮ. ಹ್ಮ್ ಹ್ಮ್
ಅದು ಈಗೆಲ್ಲ ಏನೂ ಅದಿಲ್ಲ.
ಹ್ಮ್ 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 ಇದಕ್ಕೆ ಅವ್ರು ನೀವೀಗ ಕೆಳಗಡೆ ಕೂಡ್ತಿರ್ಲಿ, ಈಗೆಲ್ಲ ಹೇಗ್
ಈಗ ಚಕ್ರ ಮುಕ್ಳ ಹಾಕ್ತೇನೆ.
ಕೆಳಗ್ ಊಟಕ್ಕೆ ಕೂಡ್ತಾರ ಆರಾಮ್ ನೆಲದ ಮೇಲೆ?
ಹಾ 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 ಹೋಗ್ಕೊಡ್ತೇನೆ.
ನಿಮ್ಗ ಬಣ್ಣ ಏನೇನ್ ಹಾಕಿದ್ರು ಅವರು?
ಅವ್ರ ಬಣ್ಣ ಇಲ್ಲಿ ಕೇಸರಿ ಏನು ಹಾಕಿದ್ರು, ಇಲ್ಲಿ ನೀಲಿ ಹಾಕಿದ್ರು, ಇಲ್ಲಿ ಅದು ಯೂರಿನ್ದ ಏನ ಅಂತಲ್ಲ ಅದನ್ನ ಹಾಕಿದ್ರು, ಮತ್ತೆ ಇಲ್ಲಿ ಈ ಬಟ್ಟೆಗೆ ಹಾಕಿದ್ರು.
ಹಾ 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 ಬ್ಲ್ಯಾಕ್ ಕಲರ್. ಹಾ ಹಾ ಹ್ಮ್.
ಹಿಂಗಾಗಿ ನಂಗೆ ಅದಕ್ಕೆ ಇದು
ಸೊ ಇವರಿಗೆ ಗ್ಯಾಸ್ಟ್ರಿಕ್ ಮತ್ತೆ ಅಸಿಡಿಟಿ ಪ್ರಾಬ್ಲಮ್ ಇತ್ತು. ಸೊ ಅವರಿಗೆ ಸ್ಟಮಕ್ ರಿಫ್ಲೆಕ್ಸ್ಗೆ ನಾವು ಡಾರ್ಕ್ ಗ್ರೀನ್ ಕಲರ್ ಹಾಕಿದ್ವಿ. ಆಮೇಲೆ ಅವರಿಗೆ ಬ್ಯಾಕ್ಗೆ ಮತ್ತು ಕಿಡ್ನಿಗೆಲ್ಲ ಎಫೆಕ್ಟ್ ಆಗ್ಲಿ ಅಂತ ಇಲ್ಲಿ ಬ್ಲ್ಯಾಕ್ ಕಲರ್ ಈ ತರದ್ದು ನಾವು ಹಾಕಿದ್ವಿ. ಅದ್ರ ಜೊತೆಗೆ ಅವರಿಗೆ ಕಾಲು ಮಂಡಿನೂ ಚೆನ್ನಾಗಿ ನಡಿಲಿಕ್ ಬರ್ಲಿ, ಅದ್ರದ್ದೆಲ್ಲ ಫ್ಲೆಕ್ಸಿಬಿಲಿಟಿ ಬರ್ಲಿ ಅಂತೇಳಿ ಈ ಒಂದು ಆರೆಂಜ್ ಕಲರ್ ನ ಈ ಮಿಡ್ಲ್ ಫಿಂಗರ್ ಮತ್ತು ಇಂಡೆಕ್ಸ್ ರಿಂಗ್ ಫಿಂಗರ್ ಗೆ ಎರಡೂ ಅಲ್ಲಿ ಆರೆಂಜ್ ಕಲರ್ ನ ಹಾಕಿದ್ವಿ. ಸೊ ಅಷ್ಟರಲ್ಲಿ ಇವ್ರಿಗೆ ಬರೀ ನಾವು ಕಲರ್ ಥೆರಪಿನಲ್ಲೇನೆ ಇವ್ರಿಗೆ ಇಷ್ಟು ರಿಸಲ್ಟ್ಸ್ ಬಂದಿದೆ. ಸೊ ಎಷ್ಟು ವರ್ಷದಿಂದ ಐತ್ರಿ ಅದನ್ನ ಈ ಪ್ರಾಬ್ಲಮ್ಸ್ ಎಲ್ಲ ನಿಮ್ಗೆ?
ಪ್ರಾಬ್ಲಮ್ 10-11 ವರ್ಷದಿಂದ ಇತ್ತು.
10-11 ವರ್ಷದಿಂದ ಇದ್ದಿದ್ ಪ್ರಾಬ್ಲಮ್ಸ್ ಎಷ್ಟ್ ದಿವ್ಸ ನಾವು ಕಲರ್ ಹಾಕಿದೀವಿ?
ಒಂದು ವಾರ.
ಒಂದ್ ವಾರ. ಸೊ ಒಂದು ವಾರದಲ್ಲೇನೆ ಇವರಿಗೆ 10-15 ವರ್ಷದಿಂದ ಇದ್ರು ಅಂತ ಮಂಡಿ ನೋವು, ತೇಗ್ ಬರೋದು ಇವೆಲ್ಲ ಇವರಿಗೆ ಈಗ ಎನರ್ಜಿ ವೈಸ್ ಹೆಂಗಿದೆ ರೀ?
ಎನರ್ಜಿ ಮಸ್ತ್ ಅದ.
ಹಂಗ ಕುದುರೆ ಅಡ್ಡಾಡ್ದಂಗೆ ಎಲ್ಲಾ ಕಡೆ.
ಹಾ, ಅಡ್ಡಾಡ್ತೇನೆ. ಮತ್ತೆ ಬಸ್ ಸ್ಟಾಪ್ ನಲ್ಲಿ ನಿಂದಿರ್ಲಿಕ್ಕೆ ಆಗ್ತಿದ್ದಿಲ್ಲ. ಬಸ್ ಬರೋ ತನಕ ಕುತ್ಕೊಂಡ್ಬಿಡ್ತೀನಿ.
ಹ್ಮ್
ಈಗ ನಿಂದಿರ್ತೇನೆ.
ಹ್ಮ್ ಹ್ಮ್
ಬಸ್ ಎಷ್ಟೊತ್ತಿಗೆ ಬರ್ಲಿ ನಿಂದಿರ್ತೇನೆ ನಾನು.
ಹ್ಮ್ ಹ್ಮ್
ನಿಂತು ಬಸ್ ಹತ್ತಿ ಬರ್ತೇನೆ.
ನಿಮ್ಗೆ ಹೆಂಗ್ ಅನ್ಸುತ್ತೆ? ನೀವು ನಾವು ಬರೀ ಕಲರ್ಲೇ ಕಡಿಮೆ ಮಾಡ್ತೀವಿ ಅಂತ ಅನ್ಸಿತ್ತಾ ನಿಮ್ಗ ಮುಂಚೆ ಏನಾದ್ರು?
ನಮ್ಗೇನ್ ಕಲ್ಪನಾ ಇದ್ದಿದ್ದಿಲ್ಲ. ಆದ್ರೆ ಅದು ನಂಗೆ ಚಲೋ ಅನ್ಸ್ತು. ನಂಗೆ ಚಲೋ ಅನ್ಸಿದಕ್ ನಾ ಒಂದ್ 8-10 ಮಂದಿಗೆ ನಿಮ್ಮ ಮಮ್ಮಿ ಕಡೆ ಕಳ್ಸಿದ್ ನಾನು. ಚಲೋ ಅದ ರೀ ಅವ್ರು, I colour ಅಂದ್ರು.
ಸೊ
ಹಂಗ ಅನ್ಬಾಡ್ರಿ, ಮೊದ್ಲು ನೋಡ್ರಿ, ಒಂದ್ಸಲ ನೋಡ್ರಿ, ಆಮೇಲೆ ರಿಸಲ್ಟ್ ಹೇಳ್ಬೇಕು, ಮೊದ್ಲ ಇದು ಹೇಳ್ಬಾರ್ದು ಅಂತಂದೆ.
ಹಾ ಹ್ಮ್ ಹ್ಮ್
ಈಗ ನಾ ಯಾರು 10 ಮಂದಿ ಕಳ್ಸಿ ಎಲ್ಲಾರು ಆರಾಮಾಗಿ.
ಸೊ ನೀವು ನಮ್ಮ ವೀಕ್ಷಕರಿಗೆ ಏನಂತೀರ? ಎಲ್ಲರೂ ಅವರು ಈ ಟ್ರೀಟ್ಮೆಂಟ್ ಅನ್ನು ಮಾಡ್ಕೋಬೋದಾ? ಏನ್ ಸೈಡ್ ಎಫೆಕ್ಟ್ ಏನ್ ಅನ್ಸುತ್ತಾ?
ಅವು ಮಾಡ್ಕೋಬಹುದು, ಅವಶ್ಯವಾಗಿ ಮಾಡ್ಕೋಬಹುದು. ಇದು ಸೈಡ್ ಇಫೆಕ್ಟ್ ಏನೂ ಆಗಲ್ಲ, ಮಾಡ್ಕೋಬಹುದು.
ಧನ್ಯವಾದ ರೀ.
ನಮಸ್ಕಾರ.